ಸಹಕಾರಿ ವಿದ್ಯುತ್ ಸಂಘದ ಒಂದು ಎಲೆಕ್ಷನ್ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕಡೆ ಸತೀಶ್ ಜಾರಕಿಹೊಳಿ ಅವರಿಗಂತೂ ಮುಖ ಹೊರಗಡೆ ತೋರಿಸಲಾರ್ದಷ್ಟು ನಷ್ಟ ತುಂಬಿತ್ತು. ಈ ಕಡೆ Ramesh katti ಕುಟುಂಬಕ್ಕಂತೂ ದೊಡ್ಡ ಮಟ್ಟದ ಗೆಲುವು ಸಿಕ್ಕಿತ್ತು. ಇದು ಎಲ್ಲ ನಡೀತಿದ್ದಂತಹ ಸಂದರ್ಭದಲ್ಲಿ ಗುಲಾಲ್ ಹಾರೋದಕ್ಕೆ ಶುರುವಾಯಿತು Ramesh katti ಅವರ ಕಡೆಯಲ್ಲಿ. ಅಲ್ಲಿ Lakshmi habalkar ಕೂಡ ಎಂಟ್ರಿ ಕೊಡ್ತಾರೆ. ಯಾಕಂದ್ರೆ ಸ್ವತಃ ಅವರ ಸಂಬಂಧಿ ಕೂಡ ಅಲ್ಲಿ ಗೆದ್ದು ಬಂದಿರ್ತಾರೆ Ramesh katti ಅವರ ಬಣದಲ್ಲಿ. ಹಾಗಾಗಿ Lakshmi habalkar ತನ್ನದೇ ಆದ ಗುಲಾಲ್ ಹಾರಿಸೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ಒಂದೇ ಪಕ್ಷದಲ್ಲಿದ್ದಂತಹ ಈ Lakshmi habalkar ಮತ್ತು ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷದ ಘಟಾನುಘಟಿ ನಾಯಕರಾದ್ರೂ ಕೂಡ ಇವರಿಬ್ಬರ ಮಧ್ಯೆ ದೊಡ್ಡ ಮಟ್ಟದ ಬಿರುಸಿದೆ. ಆ ಬಿರುಸು ಏನಪ್ಪಾ ಅಂತಂದ್ರೆ Lakshmi habalkar ಬೆಳಗಾವಿ, ಸತೀಶ್ ಜಾರಕಿಹೊಳಿ ಬೆಳಗಾವಿ. ಬೆಳಗಾವಿಯಲ್ಲಿ ಯಾರು ಕಿಂಗು, ಬೆಳಗಾವಿಯಲ್ಲಿ ಯಾರು ದೊಡ್ಡವರು ಅಂತ ಬಂದಾಗ ನಾನು ನಾನು ಅನ್ನುವ ಪೈಪೋಟಿ ಬೆಳಗಾವಿಯಲ್ಲಿದೆ. ಹಾಗೆ ಇನ್ನು ಅಕ್ಟೋಬರ್ನಲ್ಲಿ ಬರ್ತಕ್ಕಂಥ ಏನು DCC ಬ್ಯಾಂಕ್ನ ಚುನಾವಣೆ ಇದೆ, ಇಲ್ಲಿ ಕೂಡ ರಣಕಹಳೆ ಊದತ್ತೆ. ಈ ರಣಕಹಳೆಯಲ್ಲಿ Lakshmi habalkar, Satish jarakiholi, Ramesh katti. ಯಾವಾಗಲೂ ಕೂಡ ರಮೇಶ್ ಕತ್ತಿಯ ಗೆಲುವನ್ನ ಸಾಧಿಸಬೇಕು ಅಂತ ಹೇಳಿ Lakshmi habalkar ಕಾಯ್ತಾ ಇರ್ತಾರೆ. ಅಂದ್ರೆ Lakshmi habalkar ಒಬ್ಬ ಸಂಬಂಧಿ ಈ ಯಾರು ರಮೇಶ್ ಕತ್ತಿಯ ಬಣದಲ್ಲಿದ್ದು ಇವತ್ತು ಗೆದ್ದು ಗುಲಾಲ್ ಹಾರಿಸ್ಕೊಂಡು ಮೈ ಮೇಲೆ ಗುಲಾಲ್ ಹಾಕೊಂಡು ಬಂದಿದ್ದಾರೆ. ಆ ಗುಲಾಲ್ನಲ್ಲಿ ಭಾಗಿಯಾಗಿದ್ದ Lakshmi habalkar ದೊಡ್ಡ ಮಟ್ಟದಲ್ಲಿ ಗುಲಾಲ್ ಹಾರಿಸಿ ಸಂಭ್ರಮಾಚರಣೆಯನ್ನ ಸಂಭ್ರಮ ಮಣೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಬಿರುಕು ಬಿಟ್ಟಿರೋದು ಅಷ್ಟಿಷ್ಟಲ್ಲ, ಕಾಂಗ್ರೆಸ್ನಲ್ಲೇ ತಲ್ಲಣ ಸೃಷ್ಟಿಯಾಗುವಂತಹ ವ್ಯವಹಾರವೂ ಕೂಡ ಕಾಣಿಸ್ತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಸತೀಶ್ ಜಾರಕಿಹೊಳಿ ಒಂದು ಕೈ ಮೇಲು, ಜಾರಕಿಹೊಳಿ ಕುಟುಂಬ ಅಂತ ಬಂದ್ರೆ ಸೋಲನ್ನೇ ಕಾಣಿಲ್ಲ, ಸೋಲನ್ನೇ ಎಂದು ಅನುಭವಿಸಿಲ್ಲ, ಸೋಲೆಂದಿಗೂ ಸುಳಿಯೋದಿಲ್ಲ ಅಂತಂತಿದ್ದಂತಹ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಇದೀಗ ಈ ವಿದ್ಯುತ್ ಸಹಕಾರಿ ಸಂಘದ ಎಲೆಕ್ಷನ್ ನಲ್ಲಿ 15 ಕ್ಷೇತ್ರಗಳಲ್ಲೂ Ramesh katti ಗೆದ್ದು ಮೀಸೆ ತಿರುಗಿರೋದು ದೊಡ್ಡ ಮಟ್ಟದ ಹೊಡೆತ ಬಿದ್ದಿದೆ. ಇನ್ನು ಅಕ್ಟೋಬರ್ನಲ್ಲಿ ಬರ್ತಕ್ಕಂಥ DCC ಬ್ಯಾಂಕ್ನ ಚುನಾವಣೆಯ ಅಖಾಡದಲ್ಲಿ ಏನಾದರೂ Ramesh katti ಗೆದ್ದು ಬೀಗಿದ್ರೆ ಸತೀಶ್ ಜಾರಕಿಹೊಳಿ ಕುಟುಂಬ ಅವಮಾನವಷ್ಟೇ ಅಲ್ಲ, ತನ್ನ ಶಕ್ತಿಯುತವಾದಂತಹ ಶಕ್ತಿ ಪ್ರದರ್ಶನದ ಹೀನಾಯ ಸೋಲನ್ನ ಅನುಭವಿಸುತ್ತೆ. ಹಾಗೆ ಈ ಕಡೆ Lakshmi habalkar ಕೂಡ Ramesh katti ಬೆಂಬಲವಾಗಿ ನಿಲ್ತಾ ಇರೋದು ಬಹಳ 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 ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಒಂದು ಮೈಲುಗಲ್ಲನ್ನು ಸೃಷ್ಟಿ ಮಾಡ್ತಾ ಇದೆ. ಆ ಅಂತಿಂತ ಮೈಲುಗಲ್ಲಲ್ಲ, ಒಂದೊಂದು ಮೈಲುಗಲ್ಲು ಸೃಷ್ಟಿಯಾಗ್ತಾ ಇರೋದು ಸೋಲಿನ ಮೈಲುಗಲ್ಲು. ಹಾಗಾಗಿ ಸತೀಶ್ ಜಾರಕಿಹೊಳಿ ರಣತಂತ್ರವನ್ನು ಎಸೆಯುವುದಕ್ಕೆ ಈಗಿಂದಲೇ ಶುರು ಮಾಡಿಕೊಂಡಿದ್ದಾರೆ. ಆದರೆ Lakshmi habalkar ಸುಮ್ಮನೆ ಕುತ್ಕೊಂಡಿಲ್ಲ.
Lakshmi habalkar ಸಂಬಂಧಿ ತಮ್ಮ ಸೊ ಎಲ್ಲಿದ್ದಾರೆ ಅಂತಂದ್ರೆ ರಮೇಶ್ ಕತ್ತಿಯ ಬಣದಲ್ಲಿರೋದು. ಈಗ Ramesh katti ಈ ಸಹಕಾರಿ ಸಂಘದ ಏನ್ ವಿದ್ಯುತ್ ಈ ಸಹಕಾರಿ ಸಂಘದಲ್ಲಿ ಗೆದ್ದಿರುವಂತಹ ಆ ಕ್ಷೇತ್ರಗಳಲ್ಲಿದ್ದಾರಲ್ಲ, ಅಷ್ಟು ಕ್ಷೇತ್ರಗಳಲ್ಲಿ ಗೆದ್ದಿರ್ತಕ್ಕಂತಹ ಕ್ಷೇತ್ರಗಳಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ತಮ್ಮ ಕೂಡ ಗೆದ್ದಿರೋದು. ಹಾಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ತುಂಬಾ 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 ಖುಷಿಯಾಗಿ ಗುಲಾಲ್ನ ಕೈ ಮುಟ್ಟಿದ್ರು. ಆ ಗುಲಾಲ್ ನೋಡಿ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡಿತ್ತು. ಯಾಕೆ ಈ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಎಲೆಕ್ಷನ್ಗಳಲ್ಲೂ ಕೂಡ ಇಷ್ಟು ದೊಡ್ಡ ಮಟ್ಟದ ಪೈಪೋಟಿಗಳು ನಡೆಯುತ್ತೆ ಅಂದ್ರೆ ಇವರಿವರ ಮಧ್ಯೆ ಇರ್ತಕ್ಕಂತಹ ಪೈಪೋಟಿಗಳು. ಈಗ ಒಂದು ಕಡೆ DK Shivakumar, Lakshmi Hebbalkar ಇವ್ರದೊಂದು ಬಣ ಕಾಂಗ್ರೆಸ್ನಲ್ಲೇ. ಇನ್ನು ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯನವರು, ಸೊ ಈ ಕಡೆ ಇದೊಂದು ಬಣ. ಕಾಂಗ್ರೆಸ್ ಅಂತ ಬಂದಾಗ ಪಕ್ಷದ ವಾತಾವರಣದಲ್ಲಿ ಎಲೆಕ್ಷನ್ಸ್ಗಳನ್ನ ಮಾಡಿಕೊಂಡು ಬರ್ತಾ ಇರ್ತಾರೆ. ಈಗ ಈ ಸಂದರ್ಭಗಳಲ್ಲಿ ದೊಡ್ಡ ಮಟ್ಟದ ಬಿರುಸನ್ನ ಉಟ್ಕೊಂಡು ಈ ಬಿರುಸಿನಲ್ಲೇ ತಮ್ಮ ಬಿರುಸ, ವೈಯಕ್ತಿಕ ಬಿರುಸತ್ವವನ್ನ ಹುಟ್ಟಿಸ್ಕೊಳ್ತಾರೆ. ಈಗ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಅವಮಾನವಷ್ಟೇ ಅಲ್ಲ, ದೊಡ್ಡ ಮಟ್ಟದ ಹೊಡೆತ ಬಿದ್ದಿದೆ. ಇನ್ನೇನಾದರೂ ಅಕ್ಟೋಬರ್ನಲ್ಲಿ ಬರ್ತಕ್ಕಂತಹ DCC ಬ್ಯಾಂಕ್ನ ಚುನಾವಣೆಯ ರಣ ಅಂಗಳದಲ್ಲಿ ಏನಾದರೂ ಸತೀಶ ಜಾರಕಿಹೊಳಿ ಕುಟುಂಬ ಬಿದ್ದರೆ ಅಂತಿಂತ ಸೋಲಲ್ಲ, ಅಂತಿಂತ ಅವಮಾನ ಅಲ್ಲ, ಅಂತಿಂತ ತಲೆ ತಗ್ಗಿಸುವ ಶಕ್ತಿ ಪ್ರದರ್ಶನಗಳು ಎಲ್ಲವೂ ಮಕಾಡೆ ಮಲ್ಗತ್ತೆ. ಈಗ Ramesh katti ಗೆದ್ದುಬಿಟ್ಟು ಮೀಸೆ ತಿರುವಿದ್ರು. ಇವರ ಮೀಸೆ ಹಿಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಜೈಕಾರ ಕೂಗಿದ್ರು, ಗುಲಾಲ್ ಹಾರಿಸಿದ್ರು. Ramesh jarakiholi ಮತ್ತು ಸತೀಶ್ ಜಾರಕಿಹೊಳಿ, ಲಕ್ಕನ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಈ ಜಾರಕಿಹೊಳಿ ಕುಟುಂಬದ ವಿರುದ್ಧ ಮೀಸೆ ತಿರುವಿದ್ದ ಯಾರು ರಮೇಶ್ ಕತ್ತಿಯವರ ಬೆಂಬಲಕ್ಕೆ ನಿಂತ್ಕೊಂಡು ಲಕ್ಷ್ಮಿ ಹೆಬ್ಬಾಳ್ಕರ್ ಬೆನ್ ತಟ್ಟಿ ಸೊ ತನ್ನದೇ ಆದ ಗುಲಾಲ್ನ ಹಾರಿಸಿ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಟಾಂಗ್ ಕೊಟ್ಟಿದ್ರು. ನೋಡು ನಮ್ದು ಅಂತೇಳಿ. ಬೆಳಗಾವಿಗೆ ಕಿಂಗ್ ಯಾರು ಅಂತ ಕೇಳಿದ್ರೆ ನಾನು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳುವ ಮಟ್ಟಿನ ಉತ್ತರಗಳು ಹೊರಬಿದ್ದಿದ್ವು. ಸತೀಶ್ ಜಾರಕಿಹೊಳಿ ಸುಮ್ಮನಾದ್ರೆ ಇನ್ನು DCC ಬ್ಯಾಂಕ್ನ ಚುನಾವಣೆಯಲ್ಲೂ ಸೋಲಿನ ತಲೆ ತಗ್ಗಿಸುವ ದಿನ ಬರುತ್ತಾ ಅನ್ನುವ ಅಂಶ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾಗಿ ಹಗಲು ರಾತ್ರಿ ನಿದ್ದೆ ಮಾಡದೆ ಸತೀಶ್ ಜಾರಕಿಹೊಳಿ ತನ್ನದೇ ಆದ ಜನಗಳ ಬೆಂಬಲದಿಂದ DCC ಬ್ಯಾಂಕ್ನ ಚುನಾವಣೆಯ ಅಖಾಡ ರಣರಂಗದಲ್ಲಿ ಗೆಲ್ಲಲೇಬೇಕು ಅನ್ನುವ ಪ್ರಭಾವತಿಯನ್ನ ಇಟ್ಕೊಂಡು ಈಗ ಅದರ ದುಡಿಮೆಯನ್ನ ಶುರು ಮಾಡಿಕೊಂಡಿದ್ದಾರೆ.
ಈ ಕಡೆ ಇನ್ನೊಂದು ಕಡೆ ಈ ಕಡೆ Ramesh katti ಬೆಂಬಲವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್, ಲಕ್ಷ್ಮಿ ಹೆಬ್ಬಾಳ್ಕರ್, ಕಾಣದ ಕೈಗಳಂತೆ ಹಿಂದೆ ಇನ್ನೂ ಸುಮಾರು ಕಾಂಗ್ರೆಸ್ ಶಾಸಕರಿದ್ದಾರೆ. ಅದು ಸತೀಶ್ ಜಾರಕಿಹೊಳಿಗೆ ಎಲ್ಲೆಲ್ಲದ ಕೋಪಾಗ್ನಿಯ ಜ್ವಾಲೆ ಶುರುವಾಗಿದೆ. ಕಾರಣ ಯಾರು ಗೊತ್ತಾ? ಕಾಂಗ್ರೆಸ್ ಪಕ್ಷ ಅಂತ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರುವ ಈ ಜನಗಳು, ಈ ಶಾಸಕರು, ಈ ಪ್ರಭಾವತಿಗಳು ಎಲ್ಲರೂ ಕೂಡ ಡಿವೈಡ್ ಆಗೋದು ಇಂಥ ಎಲೆಕ್ಷನ್ಸ್ಗಳಲ್ಲೇ. ಈಗ ಬದಲಾವಣೆಗಳಾಗ್ತಾರೆ. ನಂದು ಅನ್ನೋ ಸ್ವಾರ್ಥಕ್ಕೆ ಬಿಡ್ತಾರೆ, ನಂದು ಅನ್ನೋ ವೈಯಕ್ತಿಕಕ್ಕೆ ಬಿಡ್ತಾರೆ, ನಾನೇ ಕಿಂಗು ಅನ್ನೋ ವೈಯಕ್ತಿಕ ವಿಚಾರಕ್ಕೆ ಬಂದು ಈ ದೊಡ್ಡ ಮಟ್ಟದ ಎಲೆಕ್ಷನ್ ಬಿರುಸಿನ ಆಟ ಇಟ್ಕೊಡ್ತಾರೆ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಸತೀಶ್ ಜಾರಕಿಹೊಳಿ ಕುಟುಂಬದ ಮಧ್ಯೆಯೂ ಸಹ ದೊಡ್ಡ ಮಟ್ಟದ ಬಿರುಸಿನ ನಾಟಕ ನಡೀತಾ ಇದೆ. ಏನಪ್ಪಾ ಆ ನಾಟಕ ಅಂದ್ರೆ ಕೆಲವು ಅಂಶಗಳಿದೆ ನೋಡಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಸತೀಶ್ ಜಾರಕಿಹೊಳಿಗೆ ಬೆಂಬಲ ಕೊಡಬೇಕಾಗಿದ್ದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ Ramesh katti ಬೆಂಬಲಕ್ಕೆ ನಿಂತ್ಕೊಂಡ್ರು. ಇಲ್ಲಿಗೆ ಗೊತ್ತಾಯ್ತು ಸತೀಶ್ ಜಾರಕಿಹೊಳಿ ಅವರಿಗೆ ಇದು ನೌಟಂಕಿ ಆಟಗಳು ಅಂತ. ಅಲ್ಲಿಂದ ಸತೀಶ್ ಜಾರಕಿಹೊಳಿ ಆಟ ಶುರು ಮಾಡಿಕೊಂಡು ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆಂಬಲಕ್ಕೆ ನಿಲ್ತಕ್ಕಂಥ ಶಾಸಕರು ಯಾರ್ಯಾರು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆಂಬಲಕ್ಕೆ ನಿಂತ್ಕೊಂಡಿರುವಂತಹ ಶಾಸಕರು ಯಾರ್ಯಾರು, ಕಾಂಗ್ರೆಸ್ನಿಂದ Ramesh katti ಬೆಂಬಲಕ್ಕೆ ನಿಂತ್ಕೊಂಡಿರುವಂತಹ ಶಾಸಕರು ಯಾರ್ಯಾರು ಕಂಡುಹಿಡಿಯೋದೇ ಇವ್ರ ಗುರಿಯಾಗಿದೆ. ಕಂಡುಹಿಡಿಯೋದೇ ಇವ್ರ ಗುರಿ. ಸೊ ಅಷ್ಟರ ಮಟ್ಟದ ಗುರಿಯನ್ನ ಸಾಧಿಸೋಕೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಸತೀಶ್ ಜಾರಕಿಹೊಳಿ ಮಧ್ಯೆ ದೊಡ್ಡ ಮಟ್ಟದ ಪೈಪೋಟಿ ಇದೆ. ಸೊ ಈ ಪೈಪೋಟಿಯಲ್ಲಿ ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ರಣರಂಗದಲ್ಲಿ ಸತೀಶ್ ಜಾರಕಿಹೊಳಿ ಗೆದ್ರೆ ಮಾತ್ರ ತಲೆ ಎತ್ಕೊಂಡು ಓಡಾಡಕ್ಕೆ ಅವಕಾಶ ಇದೆ. ಇಲ್ಲ ಅಂದ್ರೆ ಜಾರಕಿಹೊಳಿ ಕುಟುಂಬ ಸಂಪೂರ್ಣವಾಗಿ ತಲೆ ಬಗ್ಗಿಸ್ಬೇಕಾಗ್ತದೆ. ಅಷ್ಟು ಹೀನಾಯ ಸೋಲನ್ನ ಅನುಭವಿಸ್ಬೇಕಾಗ್ತದೆ. ನೋಡೋಣ, Ramesh katti ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆಂಬಲದ ಜೊತೆಗೆ, ಈ ಕಡೆ ಯತ್ನಾಳ್ ಬೆಂಬಲದ ಜೊತೆಗೆ ಸತೀಶ್ ಜಾರಕಿಹೊಳಿ ಕುಟುಂಬ ಯಾವ ರೀತಿ ಪೈಪೋಟಿ ಮಾಡುತ್ತೆ, ಯಾವ ರೀತಿ ಗೆಲುವನ್ನ ಸಾಧಿಸುತ್ತೆ, ಯಾವ ರೀತಿ ತನ್ನ ಗೆಲುವನ್ನ ಸಾಧಿಸಕ್ಕೆ ಪರಿಶ್ರಮ ಪಡುತ್ತೆ ಅಂತ ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಪಡಿಸ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.